ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಸ್ವರ್ಣದಾಸ್. ಮೊದಲಿಗೆ ಹೆಡ್ಲೈನ್ಸ್. ಹನುಮ ಜಯಂತಿ ಅಂಗವಾಗಿ ವಿವಿಧ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಕಾರ್ಯಗಳು, ಹೋಮ, ಅನ್ನ ಸಂತರ್ಪಣೆಗಳು ಜರುಗಿತು. ಕೋರ್ಟ್ ಆದೇಶ ನೀಡುವವರೆಗೂ ಕಾಯಬೇಕಿತ್ತು. ಕೋರ್ಟ್ ಪ್ರಶ್ನೆ ಮಾಡಿದ್ರೆ ಸಿಎಂ ಉತ್ತರ ಕೊಡಬೇಕು, ಮಾಜಿ ಸಚಿವ ಎನ್ ಮಹೇಶ್ ಹೇಳಿಕೆ. ಮತ್ತು ಬರ ಬಂದಿರುವುದು ರೈತರಿಗೆ, ಕರ್ನಾಟಕ ರಾಜ್ಯದ ಜನರಿಗೆ ಹೊರತು ಕಾಂಗ್ರೆಸ್ ಲೀಡರ್ಗಳಿಗಲ್ಲ, ರಾಜ್ಯಸಭಾ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ ಟೀಕೆ. ವಾರ್ತೆಗಳ ವಿವರ. ಹನುಮ ಜಯಂತಿ ಅಂಗವಾಗಿ ನಗರದ ಆಡ್ವಳ್ಳಿ ಬಡಾವಣೆ ರೈಲ್ವೆ ನಿಲ್ದಾಣದ ಎದುರು ಗಾಂಧಿ ಬಜಾರ್ ರಸ್ತೆ ಬಳಿ ಇರುವ ನೀರ್ಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ, ಶ್ರೀ ಸೀತಾರಾಮಾಂಜನೇಯ ದೇವಸ್ಥಾನ ಸೇರಿದಂತೆ ವಿವಿಧ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಕಾರ್ಯಗಳು, ಹೋಮ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಮಾಜಿ ನಗರಸಭೆ ಸದಸ್ಯ ಆಡುವಳ್ಳಿ ರವಿ ಮಾತನಾಡಿ, ಶ್ರೀ ರಾಮಾಂಜನೇಯ ಯುವಕ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹನುಮ ಜಯಂತಿ ಆಚರಣೆಯನ್ನ ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತಿದೆ. ಬೆಳಗ್ಗಿನಿಂದಲೇ ಸ್ವಾಮಿಗೆ ಅಭಿಷೇಕ, ರಾಮತಾರಕ, ಹನುಮ ಸಹಸ್ರ ಹೋಮಗಳನ್ನು ಭಕ್ತಪೂರ್ಣವಾಗಿ ಆಚರಿಸಲಾಗಿದೆ ಎಂದರು.
ಈ ದಿನ ಹನುಮ ಜಯಂತಿ ಪ್ರಯುಕ್ತ ಆಡ್ವಳ್ಳಿಯಲ್ಲಿ ಶ್ರೀ ರಾಮಾಂಜನೇಯ ಯುವಕ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹನುಮ ಜಯಂತಿಯನ್ನು ನೆರವೇರಿಸ್ತಾ ಇದ್ದೀವಿ. ಇಲ್ಲಿ ಬೆಳಗ್ಗೆಯಿಂದಲೂ ಸ್ವಾಮಿಯವರಿಗೆ ಗಂಗಾ ಸ್ಥಾನದಿಂದ ಗಂಗೆಯನ್ನು ತಂದು ಸ್ವಾಮಿಯವರಿಗೆ ಅಭಿಷೇಕ ಮಾಡಿ, ಪ್ರತಿ ವರ್ಷದಂತೆ ಸ್ವಾಮಿಯವರಿಗೆ ಅಭಿಷೇಕ ಆದ ನಂತರ ಶ್ರೀ ರಾಮತಾರಕ ಹೋಮವನ್ನು ಸಹ ಏರ್ಪಡಿಸಿರ್ತೇವೆ. ಪ್ರತಿ ವರ್ಷದಂತೆ ರಾಮ ತಾರಕ ಹೋಮ ನಡೀತಾ ಇದೆ. ಇಲ್ಲಿ ಸುಮಾರು ಇದಾದ ನಂತರ ಮಹಾಮಂಗಳಾರತಿ ಪೂರ್ಣವತಿ ಆದ ನಂತರ ಮಹಾಮಂಗಳಾರತಿ ಆಗ್ತದೆ. ಸ್ವಾಮಿಗೆ ತುಂಬಾ ಅಲಂಕಾರ, ವಿಶೇಷವಾದ ಅಲಂಕಾರ ಕೂಡ ಇರ್ತದೆ. ಸುಮಾರು ಇಲ್ಲಿ ಒಂದು 10,000 ರಿಂದ 15,000 ಜನ ಸ್ವಾಮಿ ದರ್ಶನ ಮಾಡ್ತಾರೆ. 8,000 ರಿಂದ 10,000 ಜನ ಪ್ರಸಾದ.
ಈ ಹಳೆ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದ್ದು ಸರ್ಕಾರದ್ದಾಗಿದ್ದು ಪ್ರತಿ ವರ್ಷ ಕಾರ್ಯಕ್ರಮವು ವಿಜೃಂಭಣೆಯಿಂದಲೇ ನಡೆಯುತ್ತದೆ. ಆದರೆ ದೇವಸ್ಥಾನ ತುಂಬಾ ಹಳೆಯದಾಗಿದೆ. ಪುನರ್ನಿರ್ಮಾಣ ಮಾಡಲು ಶಾಸಕರು ಮತ್ತು ಸರ್ಕಾರ ಗಮನಹರಿಸಬೇಕು. ಅವರ ಒಪ್ಪಿಗೆ ನೀಡಿದರೆ ನಾವು ಸುತ್ತಮುತ್ತಲ ಜನರು ಸೇರಿ ದೇವಾಲಯ ಪುನರ್ನಿರ್ಮಾಣ ಮಾಡಲಾಗುವುದು ಎಂದರು.
ಈ ಸಮಸ್ಯೆಗಳು ಎಂದಿಗೂ ಬಗೆಹರಿದಿಲ್ಲ. ನೋಡಿ, ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯುತ್ತೆ, ಆದ್ರೆ ದೇವಸ್ಥಾನ ಹಳೇದು ಹಂಗೆ ಆಗಿದೆ. ಅದು ಪುನರ್ ನಿರ್ಮಾಣ ಮಾಡಲಿಕ್ಕೆ ಸ್ಥಳೀಯ ಶಾಸಕರು ಮತ್ತೆ ಸರ್ಕಾರ ಅದ್ರ ಗಮನ ಹರಿಸ್ಬೇಕು. ಅವ್ರು ಪರ್ಮಿಷನ್ ಕೊಟ್ಟರೆ, ಅನುಮತಿ ಕೊಟ್ಟರೆ ಇಲ್ಲೇ ಬಡಾವಣೆ ಮತ್ತೆ ಸುತ್ತಮುತ್ತ ಭಕ್ತರೆಲ್ಲ ಸೇರಿ ಮಾಡ್ತೀವಿ. ಮಾಡೋ ಶಕ್ತಿ ಇದೆ, ಕೊಡೋರು ಇದ್ದಾರೆ, ಬಟ್ ಅದನ್ನ ಸ್ಪಂದಿಸಬೇಕು ಸರ್ಕಾರ.
ಈ ಸಂದರ್ಭದಲ್ಲಿ ಶ್ರೀರಾಮಾಂಜನೇಯ ಸೇವಾ ಟ್ರಸ್ಟ್ ಅಧ್ಯಕ್ಷ ವೆಂಕಟೇಶ್, ರಾಜು, ಶಂಕರ್, ನಾರಾಯಣ್, ರಾಮು, ಪುರುಷೋತ್ತಮ್ ಉಪಸ್ಥಿತರಿದ್ದರು. ಹಿಜಾಬ್ ವಿಚಾರದಲ್ಲಿ ನ್ಯಾಯಾಲಯದ ಆದೇಶ ಬರುವವರೆಗೂ ತಾಳ್ಮೆಯಿಂದ ಕಾಯಬೇಕಿತ್ತು. ಮುಂದೆ ಕೋರ್ಟ್ ಪ್ರಶ್ನೆ ಮಾಡಿದರೆ ಮುಖ್ಯಮಂತ್ರಿಗಳು ಅದಕ್ಕೆಲ್ಲ ಉತ್ತರ ಕೊಡಬೇಕಾಗುತ್ತದೆ ಎಂದು ಮಾಜಿ ಸಚಿವ ಎನ್ ಮಹೇಶ್ ಹೇಳಿಕೆ ನೀಡಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯ ಅವರು ಹಿಜಾಬ್ ನಿಷೇಧವನ್ನ ವಾಪಸ್ ಪಡೆಯುವುದಾಗಿ ಹೇಳಿಕೆ ನೀಡಿರುವುದು ಕೌಲಂದೆಯನ್ನು ಊರಿನಲ್ಲಿ ಫುಲ್ಲಿ ಮುಸ್ಲಿಂ ಡಾಮಿನೇಟೆಡ್ ಸ್ಥಳದಲ್ಲಿ ಯಾವ ಉದ್ದೇಶಕ್ಕಾಗಿ ಹೇಳಲಾಗಿದೆ ಎಂದು ತಿಳಿದ ವಿಚಾರ. ಇಂತಹ ಹೇಳಿಕೆಯಿಂದ ಕೋರ್ಟ್ ಆದೇಶ ಉಲ್ಲಂಘನೆಯಾಗಿದೆ. ಕೋರ್ಟ್ ತೀರ್ಮಾನ ಕೊಟ್ಟಿರುವುದನ್ನ ನಾವೆಲ್ಲರೂ ಒಪ್ಪಿಕೊಳ್ಳೋಣ. ಕೋರ್ಟ್ ಆದೇಶ ನೀಡುವವರೆಗೂ ಕಾಯಬೇಕಿತ್ತು. ಈಗ ಕೋರ್ಟ್ ಮುಖ್ಯಮಂತ್ರಿಗಳನ್ನ ಪ್ರಶ್ನೆ ಮಾಡುತ್ತೆ, ಉತ್ತರ ಕೊಡಲಿ ಎಂದು ಹೇಳಿದರು.
ಹಿಜಾಬ್ ಇಶ್ಯೂ ಇದೆಯಲ್ಲ, ಇದು ಇನ್ನೂ ಸೆಟ್ಲ್ ಆಗಿಲ್ಲ, ಕೋರ್ಟಲ್ಲಿದೆ. ಕೋರ್ಟಲ್ಲಿರೋ ಇಶ್ಯೂನ ನೀವು ಸರ್ಕಾರ ವಾಪಸ್ ತಗೋತೀವಿ ಅಂದರೆ ಅದು ಕೋರ್ಟ್ ಆದೇಶ ಉಲ್ಲಂಘನೆ ಆಗಲ್ವಾ? ಮೈಸೂರಲ್ಲ, ಮೈಸೂರು ಜಿಲ್ಲೆ ನಮ್ಮ ಚಾಮರಾಜನಗರಕ್ಕೆ ಹೋಗೋ ದಾರಿನಲ್ಲಿ ಒಂದು ಊರು ಕೌಲಂದೆ ಅಂತ, ಫುಲ್ಲಿ ಮುಸ್ಲಿಂ ಡಾಮಿನೇಟೆಡ್ ವಿಲೇಜ್ ಅದು. ಆ ವಿಲೇಜಲ್ಲಿ ಒಂದು ಘಟನೆ ನಡೆದಿತ್ತು, ಗೊತ್ತಲ್ವ ನಿಮಗೆ? ಈ ಚುನಾವಣೆ ರಿಸಲ್ಟ್ ಬಂದಾಗ ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು, ಯಾರೋ ಒಂದಷ್ಟು ಜನ ತಲೆಕೆಟ್ಟವರು. ಅಂಥ ಜಾಗದಲ್ಲಿ ಹಿಜಾಬನ್ನ ವಾಪಸ್ ತಗೋತೀನಿ ಅಂತ ಹೇಳಿರೋದು ಉದ್ದೇಶ ಏನು ಅಂತ ನಿಮಗೆ ಗೊತ್ತಿದೆ. ಇದು ಕೋರ್ಟ್ ಆದೇಶ ಉಲ್ಲಂಘನೆ ಆಗುತ್ತೆ. ಕೋರ್ಟ್ ತೀರ್ಮಾನ ಕೊಟ್ಟದ್ದನ್ನು ನಾವೆಲ್ಲ ಒಪ್ಕೊಳ್ಳೋಣ, ಅಲ್ಲಿವರೆಗೆ ವೆಯ್ಟ್ ಮಾಡಬೇಕಾಗಿತ್ತು. ಈಗ ಕೋರ್ಟ್ ಪ್ರಶ್ನೆ ಮಾಡುತ್ತೆ ಮುಖ್ಯಮಂತ್ರಿಗಳಿಗೆ, ಆನ್ಸರ್ ಮಾಡಲಿ ಅವರು.
ಹಿಜಾಬ್ ಹಾಕಿಕೊಂಡು ಹೋಗಬಾರದು ಅಂತ ಬಿಜೆಪಿ ಸರ್ಕಾರ ಎಲ್ಲಿ ಹೇಳಿದೆ? ಕ್ಲಾಸ್ ರೂಮ್ಗೆ ಹೋಗುವಾಗ ಎಲ್ಲ ಮುಸ್ಲಿಂ ಹೆಣ್ಣು ಮಕ್ಕಳು ಹಿಜಾಬ್ ತೆಗೆದಿಟ್ಟು ಒಳಗಡೆ ಹೋಗಿ ಕೂರುತ್ತಿದ್ದರು. ಶಿಕ್ಷಕರು ಪಾಠ ಮಾಡುವಾಗ ಮಕ್ಕಳ ಮುಖ ನೋಡಿಕೊಂಡು ಪಾಠ ಮಾಡಬೇಕು. ಅದು ಮುಸ್ಲಿಂ ಹೆಣ್ಣು ಮಕ್ಕಳಿಗೂ ಗೊತ್ತು. ಈಗ ಇವರು ಕಿರಿಕಿರಿ ಮಾಡಿ ಹಿಜಾಬ್ ಹಾಕೊಂಡು ಹೋಗ್ತೀವಿ ಅಂತ ಮಾಡಿ ಅದು ಕೋರ್ಟ್ನಲ್ಲಿದೆ. ಕೋರ್ಟ್ ಏನು ತೀರ್ಮಾನ ಕೊಡುತ್ತೆ ಅದನ್ನ ಒಪ್ಪಿಕೊಳ್ಳೋಣ. ಕೋರ್ಟ್ಗಿಂತ ನಾವು ದೊಡ್ಡವರ? ಕೋರ್ಟ್ ಆದೇಶ ಬರುವ ಮೊದಲೇ ಸಿದ್ದರಾಮಯ್ಯ ಈ ರೀತಿ ಘೋಷಣೆ ಮಾಡಿರುವುದು ರಾಜಕೀಯ ಷಡ್ಯಂತ್ರ ಹೊರತು ಅದರಿಂದ ಅನುಕೂಲ ಆಗುತ್ತೆ ಅಂತ ಅನ್ಕೊಂಡಿದ್ದಾರೆ. ಆದರೆ ಖಂಡಿತವಾಗಿಯೂ ಅನುಕೂಲ ಆಗುವುದಿಲ್ಲ ಎಂದು ಎಚ್ಚರಿಸಿದರು.
ಹಿಜಾಬ್ ಹಾಕೊಂಡು ಹೋಗ್ಬಾರ್ದು ಅಂತ ಬಿಜೆಪಿ ಸರ್ಕಾರ ಎಲ್ಲಿ ಹೇಳಿದೆಪ್ಪ? ಬುರ್ಕ ಹಾಕಬಾರ್ದು ಅಂತ ಎಲ್ಲಿ ಹೇಳಿದೆ? ಕ್ಲಾಸ್ ರೂಮ್ಗೆ ಹೋಗುವಾಗ ಎಲ್ಲ ಮುಸ್ಲಿಂ ಹೆಣ್ಮಕ್ಳು ಹೊರಗಡೆ ಹಿಜಾಬ್ ತೆಗೆದ್ಬಿಟ್ಟು ಕ್ಲಾಸ್ ರೂಮ್ ಒಳಗಡೆ ಹೋಗಿ ಕೂತ್ಕೋತಿದ್ರು. ಕ್ಲಾಸಲ್ಲಿ ಪಾಠ ಮಾಡುವಾಗ ಮಕ್ಕಳು ಮುಖ ನೋಡ್ಕೊಂಡು ಮಾಡ್ಬೇಕಲ್ರಿ. ಸೊ ಅವ್ರಿಗೂ ಗೊತ್ತದು, ಮುಸ್ಲಿಂ ಹೆಣ್ಮಕ್ಳಿಗೆ ಹಿಜಾಬ್ ತೆಗೆದು ಕ್ಲಾಸ್ ರೂಮಲ್ಲಿ ಕೂತ್ಕೋತಿದ್ರು.
ಈಗ ಇವ್ರೇನೋ ಕಿರಿಕಿರಿ ಮಾಡಿ ಹಿಜಾಬ್ ಹಾಕೊಂಡು ಒಳಗಡೆ ಹೋಗ್ತೀವಿ ಅನ್ನೋದನ್ನ ಮಾಡಿ ಈಗ ಅದು ಕೋರ್ಟ್ಗೆ ಹೋಗಿದೆ. ಕೋರ್ಟ್ ಏನು ತೀರ್ಮಾನ ಕೊಡುತ್ತೆ ಅದಕ್ಕೆ ಒಪ್ಕೊಳ್ಳೋಣ ಎಲ್ರೂ. ಕೋರ್ಟ್ಗಿಂತ ನಾವು ದೊಡ್ಡವರ? ಆ ಕೋರ್ಟ್ ಆದೇಶ ಬರೋದಕ್ಕೆ ಮೊದಲೇ ಸಿದ್ದರಾಮಯ್ಯನವರು ಈ ರೀತಿ ಘೋಷಣೆ ಮಾಡಿರ್ತಕ್ಕಂಥದ್ದು ಇದೊಂದು ರಾಜಕೀಯ ಷಡ್ಯಂತ್ರ. ಅದರಿಂದ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ಅನುಕೂಲ ಆಗಲ್ಲ.
ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಮಾತ್ರ ಕಾಂಗ್ರೆಸ್ ಪಕ್ಷಕ್ಕೆ ಹಿಜಾಬ್ ಈಗ ಅವಶ್ಯಕವಾಗಿದೆ ಎಂದು ರಾಜ್ಯಸಭಾ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ ಹೇಳಿದರು. ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಶಾಲಾ ಕಾಲೇಜಿನಲ್ಲಿ ಸಮವಸ್ತ್ರವನ್ನ ಶಿಸ್ತಾಗಿ ಪಾಲಿಸಲಿ ಎಂದು ಹೇಳಿಕೆ ನೀಡಿತ್ತು. ಆದರೆ ಯಾವತ್ತೂ ಬಿಜೆಪಿ ಸರ್ಕಾರವು ಹಿಜಾಬ್ ನಿಷೇಧ ಮಾಡಲೇ ಇಲ್ಲ. ಹಿಂದೆ ನಮ್ಮ ಸರ್ಕಾರ ಹಿಜಾಬ್ ಸ್ಕೂಲ್ ಮ್ಯಾನೇಜ್ಮೆಂಟ್ಗೆ ಬಿಟ್ಟ ವಿಷಯ, ಅವರು ಏನು ಹೇಳ್ತಾರೆ ಅದನ್ನ ಪಾಲನೆ ಮಾಡಬೇಕೆಂದು ಹೇಳಿ ಕೈಬಿಟ್ಟೆವು. ನಂತರ ಆ ಸಮುದಾಯದ ಕೆಲ ಹೆಣ್ಣು ಮಕ್ಕಳು ಕೋರ್ಟ್ಗೆ ಹೋದರು. ಕೋರ್ಟ್ ಸಹ ಸರ್ಕಾರ ಹೇಳಿರುವುದು ಸರಿ ಇದೆ, ಆಯಾ ಶಾಲಾ ಕಾಲೇಜುಗಳಿಗೆ ಬಿಟ್ಟ ವಿಷಯ, ಹಿಜಾಬ್ ಧರಿಸಬೇಕು ಎಂಬ ಪದ್ಧತಿ ಇಲ್ಲ, ಅದನ್ನು ನೀವೇ ಮಾಡಿಕೊಂಡಿರುವುದೆಂದು ಆದೇಶ ಕೊಟ್ಟಿದೆ. ಈಗ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ನಡೆಯುತ್ತಿದ್ದು, ಈಗ ಸಿಎಂ ಅವರೇ ಹಿಜಾಬ್ ನಿಷೇಧ ಆದೇಶ ವಾಪಸ್ ತಗೊಂಡಿದ್ದೀವಿ ಎಂದ್ರೆ ಇನ್ಮೇಲೆ ನೀವು ಹಿಜಾಬ್ ಹಾಕೊಂಡು ಹೋಗ್ಬೋದಂತ ಹೇಳಿದ್ರೆ ಇದು ಕಾನೂನು ಉಲ್ಲಂಘನೆ ಮಾಡಿದಂತೆ ಅಲ್ಲವೇ ಎಂದು ವ್ಯಂಗ್ಯವಾಡಿದರು.
ನಿಷೇಧ ಮಾಡಿದವರು ಯಾರು? ಬಿಜೆಪಿ ಸರ್ಕಾರ ಹಿಜಾಬ್ ನಿಷೇಧ ಮಾಡಿರಲಿಲ್ಲ. ಯಾವುದೇ ಶಾಲಾ ಕಾಲೇಜುಗಳಲ್ಲಿ ಏನು ಯೂನಿಫಾರ್ಮ್ ಸಮವಸ್ತ್ರ ಇದೆ ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಕ್ಕಂಥದ್ದು ವಿದ್ಯಾರ್ಥಿಗಳ ಕರ್ತವ್ಯ. ಅದನ್ನು ಬಿಟ್ಟು ಏನಾದರೂ ವಿಶೇಷವಾಗಿ ವಿಚಿತ್ರವಾಗಿ ಹೋದರೆ ಯಾವುದೇ ಟೀಚರ್ಗಳು ಸಹಿಸಲ್ಲ. ಅದನ್ನು ಉಡುಪಿಯಿಂದ ಪ್ರಾರಂಭ ಆಯಿತು. ಆದ ತಕ್ಷಣ ಏನಾಯಿತು, ನಮ್ಮ ಸರ್ಕಾರ ನೋಡಿ ಅದು ಸ್ಕೂಲ್ ಮ್ಯಾನೇಜ್ಮೆಂಟಿಗೆ ಬಿಟ್ಟು ವಿಷಯ, ಅವ್ರು ಏನು ಹೇಳ್ತಾರೋ ಅದನ್ನು ಪಾಲನೆ ಮಾಡಬೇಕಾಗತ್ತೆ ಅಂತ ನಾವು ಹೇಳಿ ಕೈ ಬಿಟ್ವಿ. ಬಿಟ್ಟ ತಕ್ಷಣ ಕೋರ್ಟ್ಗೆ ಹೋದವ್ರು ಯಾರು? ಅದೇ ಜನಾಂಗದವರು ಕೋರ್ಟ್ಗೆ ಹೋದರು. ಕೋರ್ಟ್ ಏನು ಹೇಳಿತು? ಸರ್ಕಾರ ಏನು ಹೇಳಿದ್ವಿ ಅದು ಸರಿ ಇದೆ, ಅದು ಆಯಾ ಶಾಲಾ ಕಾಲೇಜುಗಳಿಗೆ ಬಿಟ್ಟಿರ್ತಕ್ಕಂಥ ವಿಷಯ, ಹಿಜಾಬ್ ಧರಿಸಲೇಬೇಕು ಅಂತಕ್ಕಂಥದ್ದು ಏನು ಪದ್ಧತಿ ಇಲ್ಲ, ಅದನ್ನು ನೀವು ಮಾಡ್ಕೊಂಡಿರೋದು ಅಂತೇಳಿ ಆದೇಶ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ಅರ್ಥ ಏನು? ಅದು ಮಾತ್ರ ಅಲ್ಲ, ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ ಈಗ. ಅದಕ್ಕೆ ಮುಂಚೆ ಸರ್ಕಾರ ಇವತ್ತು ಏನಾದರೂ ಇದನ್ನು ನಾವು ತಗೊಂಡ್ಬಿಟ್ಟು ವಾಪಸ್ ತಗೊಂಡಿದ್ದೀವಿ, ಇನ್ನು ಮೇಲೆ ಹಾಕೊಂಡು ನೀವು ಹೋಗ್ಬೋದು ಅಂತಂದರೆ it is the violation of the law and against the law. ಇದು ಈಗ ಕೋರ್ಟ್ ಆದೇಶದ ವಿರುದ್ಧವಾಗಿ ಈ ಸರ್ಕಾರ ನಡ್ಕೊಳ್ಳೋದು.
ಕರ್ನಾಟಕದಲ್ಲಿ ಬರಗಾಲ ಹೆಚ್ಚಾಗಿದ್ದು, ಕಳೆದ 4 ತಿಂಗಳಿನಿಂದ ಬರ ಇದೆ ಎನ್ನುತ್ತಲೇ ಇರುವವರು ರೈತರಿಗೆ ಏನು ಕೊಟ್ಟಿದ್ದೀರಿ? 1 ರೂಪಾಯಿಯೂ ಅವರ ಖಾತೆಗೆ ಬಂದಿಲ್ಲ, ಮತ್ತೇನಕ್ಕೆ ಸರ್ಕಾರ ನಡೆಸುತ್ತಿದ್ದೀರಾ? ಬರ ಬಂದಿರುವುದು ರೈತರಿಗೆ, ಕರ್ನಾಟಕ ರಾಜ್ಯದ ಜನರಿಗೆ ಹೊರತು ಕಾಂಗ್ರೆಸ್ ಲೀಡರ್ಗಳಿಗಲ್ಲ. ಜನರು ಸಿದ್ದರಾಮಯ್ಯನಿಂದ ಹಿಡಿದು ಆ ಮಂತ್ರಿ ಜಮೀರ್ ಅಹಮದ್ ಸೇರಿ ಎಲ್ಲರಿಗೂ ಛೀಮಾರಿ ಹಾಕಲು ಮುಂದಾಗಿ ಎಂದು ಕರೆಕೊಟ್ಟರು.
ಓಲೈಸಬೇಕು, ತೃಪ್ತಿಪಡಿಸಬೇಕು, ವೋಟ್ ಬ್ಯಾಂಕ್ ರಾಜಕಾರಣ ಮಾಡಬೇಕು ಪ್ರತಿಯೊಂದರಲ್ಲೂ ಕೂಡ. ಆಮೇಲೆ ಒಂದು ಸಿದ್ದರಾಮಯ್ಯ ಒಂದು ದುರಂಕಾರದ ನಡೆ ನಡೆಯಕ್ಕೆ ಹೊರಟಿದ್ದಾರೆ. ಅವ್ರ ದುರಂಕಾರ ಏನು ಅಂತಂದ್ರೆ, 5 ವರ್ಷಕ್ಕಾಗಿ ನಮಗೆ ಅಧಿಕಾರ ಕೊಟ್ಟಿದ್ದಾರೆ, ನಾವು ಏನು ಮಾಡಿದ್ರು ನಡೀತದೆ ಅಂತಕ್ಕಂಥ ದುರಂಕಾರ. ನೋಡಿ, ನಿನ್ನೆ ನೋಡಿದ್ದೀರಿ ನೀವು ಯಾವ ರೀತಿ ಈ ಬರ ಪರಿಸ್ಥಿತಿ ಜನರನ್ನ ಕಿತ್ತು ತಿಂತಾ ಇದೆ. 4 ತಿಂಗಳಿಂದ ಹೇಳ್ತಾನೆ ಅವರೇ, ಬರ ಇದೆ, ಬರ ಇದೆ, ಬರ ಇದೆ. ರೈತರಿಗೆ ಏನು ಕೊಟ್ಟಿರಿ ನೀವು? 1 ರೂಪಾಯಿ ಕೂಡ ಅವರ ಖಾತೆಗೆ ಬಂದಿಲ್ಲ. ಮತ್ತೆ ಏನಕ್ಕೆ ಇದ್ದೀರಿ ನೀವು? ಆದ್ರಿಂದ ಹೋದ್ರಿ, ಪ್ರೈಮ್ ಮಿನಿಸ್ಟರ್ ನೋಡಬೇಕಾಗಿತ್ತು, ಬರ ಪರಿಸ್ಥಿತಿಯ ಇದನ್ನ ತಗೊಂಡೋಗಿ ಅವ್ರಿಗೆ ಹೇಳಬೇಕಾಗಿತ್ತು, ನೀವು ಏನೋ ನಮಗ ಬರ ಪರಿಸ್ಥಿತಿಯನ್ನ ಬಹಳ ಎದುರಿಸ್ತಾ ಇದ್ದೀವಿ ನಾವು, ನಿಮ್ಮಿಂದ ಸಹಕಾರ ಕೊಡಿ ಅಂತ ಕೇಳಲಿಕ್ಕೆ ಹೋಗಿದ್ದು. ಹೋಗುವಾಗ ಹೆಂಗ್ ಹೋಗಿದ್ದೀರಿ ನೀವು? ಐಷಾರಾಮಿ ಫ್ಲೈಟ್ ಬೇಕಾಗಿತ್ತು. ಅದರಲ್ಲಿ ಏನು ಸಿನಿಮಾದಲ್ಲೂ ಕೂಡ ಯಾರು ಆ ರೀತಿ ಫೌಜ್ಗಳು ಕೊಡಲ್ಲಪ್ಪ. ಅಂದ್ರೆ ಈ ಇದು ಬಂದಿರೋದು, ಬರ ಬಂದಿರೋದು ರೈತರಿಗೂ ಕರ್ನಾಟಕ ರಾಜ್ಯದ ಜನತೆಗೆ ಹೊರತು ಕಾಂಗ್ರೆಸ್ ಲೀಡರ್ಗಳಿಗಲ್ಲ ಬರ ಬಂದಿರೋದು. ಯಾಕಂದ್ರೆ ನಮ್ಮ ಹಣ, ಟ್ಯಾಕ್ಸ್ ಹಣ ತುಂಬ್ತಾನೆ ಇದ್ದೀವಲ್ಲ, ಅದರಿಂದ ಮೋಜು ಮಸ್ತಿ ಮಾಡ್ತಕ್ಕಂಥದ್ದು ಅವರ ಇದು ಅಭ್ಯಾಸ ಮಾಡ್ಕೊಂಡಿದ್ದಾರೆ ಮೊದಲಿಂದ. ಆ ಕೆಲಸವನ್ನ ಇವತ್ತು ಕೂಡ ಮಾಡ್ತಿದ್ದಾರೆ. ಆದ್ರಿಂದ ಆ ಜನ ಸಂಪೂರ್ಣವಾಗಿ ಈ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರಿಂದ ಹಿಡಿದು ಮಂತ್ರಿಗಳಿಗೆ ಎಲ್ರಿಗೂ ಸೇರಿ, ಆ ಜಮೀರ್ ಅಹಮದ್ ಎಲ್ರಿಗೂ ಛೀಮಾರಿ ಹಾಕ್ಬೇಕು, ಛೀಮಾರಿ ಹಾಕ್ಬೇಕು. ಇನ್ನೊಂದು ದಿವಸ ಈ ರೀತಿಯ ತಪ್ಪುಗಳನ್ನು ಅವ್ರು ಮಾಡಬಾರ್ದು.
ಈಗ ಪುಟ್ಟದೊಂದು ಬ್ರೇಕ್ನ ನಂತರ ಅಮೋಘ್ ವಾರ್ತೆ ಮುಂದುವರಿಯುತ್ತದೆ.
ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ಪಡೆಯಿರಿ ರೂಪಾಯಿ 7,000 ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಮತ್ತು 3 ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ 11ರಿಂದ ಜನವರಿ 7ರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ ಎಲ್ಲಾ ಮಳಿಗೆಯಲ್ಲಿ ಮತ್ತು bhimagold.com ನಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
Ooh wee, yes Lord, Hobby, we gone, that's we, stay low, I feel, yes Lord, Hobby.
Kalyan Jewellers end of year sale. Enjoy flat 50% off on making charges on all products. Offer valid till 31st December only. Conditions apply.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯ ದಿನೇಶ್, ಸಂತಸ IVF ಸಂಸ್ಥೆಯ ನಿರ್ದೇಶಕಿ. ಕಳೆದ 15 ವರ್ಷಗಳಿಂದ ಸಂತಸ ಸಂಸ್ಥೆ ಕರ್ನಾಟಕದ ಜನತೆಗೆ, ಅದರಲ್ಲೂ ಮಕ್ಕಳಿಲ್ಲದ ದಂಪತಿಗಳಿಗೆ ತನ್ನ ಸಮರ್ಪಿತ ಸೇವೆಗಳಿಂದ ತುಂಬ ಹೆಸರನ್ನು ಮಾಡಿದೆ.
ನಮ್ಮಲ್ಲಿ ಅತ್ಯಂತ ಪಾರದರ್ಶಕವಾಗಿ ಚಿಕಿತ್ಸೆಯನ್ನು ನೀಡ್ತೀವಿ. ಅತ್ಯಾಧುನಿಕ ಚಿಕಿತ್ಸೆಗಳು ಅಂತಂದರೆ ಅಮೇರಿಕಾ, ಇಂಗ್ಲೆಂಡಲ್ಲಿ ಏನು ದೊರಕ್ತಾ ಇದೆ ಇವಾಗ ಮಕ್ಕಳಿಲ್ಲದ ದಂಪತಿಗಳಿಗೆ, ಅಂತಹ ಅತ್ಯುನ್ನತ ಚಿಕಿತ್ಸೆಗಳನ್ನು ಸಹ ನಮ್ಮ ಹಾಸನ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ನಾವು ಪರಿಚಯ ಮಾಡಿದ್ದೀವಿ. ಮನೆ ಹತ್ರನೇ ದೊರಕಿಸ್ಕೊಡ್ತಾ ಇದ್ದೀವಿ. ಇದು ಬಹಳ ಹೆಮ್ಮೆಯ ವಿಚಾರ. ಸಂತಸ ಸಂಸ್ಥೆಗೆ 15ನೇ ವರ್ಷ ತುಂಬಿರೋಂತಹ ಸಂತೋಷಕರವಾದ ಸಂದರ್ಭದಲ್ಲಿ ನಾವು ಮಕ್ಕಳಿಲ್ಲದಿರೋ ದಂಪತಿಗಳಿಗೆ ಒಂದು ಉಚಿತವಾದ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಆ ದಂಪತಿಗಳಿಗೆ ತುಂಬ ವರ್ಷದಿಂದ ಮಕ್ಕಳಿರಲ್ಲ, ಅವ್ರಿಗೆ ಚಿಕಿತ್ಸೆ ತೊಗೊಂಡಿರ್ತಾರೆ, ಬಟ್ ಆದರೆ ಏನು ಮಾಡಬೇಕು, ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೋತಾ ಇರ್ತಾರೆ. ಅಂತಹ ದಂಪತಿಗಳಿಗೆ ನಾವು ಮಾರ್ಗದರ್ಶನ ಕೊಡ್ತೀವಿ. ಏನು ಮಾಡಿಸ್ಕೊಂಡ್ರೆ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಉಚಿತವಾಗಿ ಹೇಳ್ಕೊಡ್ತೀವಿ. ಪರೀಕ್ಷೆ, ಸಮಾಲೋಚನೆ ಎಲ್ಲ ಇರುತ್ತೆ. ಪುರುಷರಿಗೆ ಉಚಿತವಾಗಿ ವೀರ್ಯ ಪರೀಕ್ಷೆ ಸಹ ಇರುತ್ತೆ. ಮತ್ತು ಸಮಾಜಕ್ಕೆ ಏನಾದ್ರು ಒಂದು ಒಳ್ಳೇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಂತಸ ಸಂಸ್ಥೆ 5 ದಂಪತಿಗಳಿಗೆ ಉಚಿತವಾಗಿ IVF ಪ್ಯಾಕೇಜನ್ನು ಸಹ ನೀಡ್ತಾ ಇದೆ. ಈ ಸಂದರ್ಭದಲ್ಲಿ ಈ ಶಿಬಿರವನ್ನು ನಾವು ಮಕ್ಕಳಿಲ್ಲದ ದಂಪತಿಗಳಿಗೆ ಹಾಸನಲ್ಲಿ ಡಿಸೆಂಬರ್ 26 ಮತ್ತು 27ನೇ ತಾರೀಕು ಮಾಡ್ತಾ ಇದ್ದೀವಿ. ಅದೇ ರೀತಿ ಮೈಸೂರಿನ ಜನತೆಗೆ ಸಹಕಾರ ಆಗಲಿ ಅಂತ ಅಂದ್ಬಿಟ್ಟು ಡಿಸೆಂಬರ್ 27 ಮತ್ತು 28ನೇ ತಾರೀಕು ಈ ಶಿಬಿರನ ನಡೆಸ್ತಾ ಇದ್ದೀವಿ. ಈ ಅವಕಾಶನ ಮಕ್ಕಳಿಲ್ಲದಿರೋ ದಂಪತಿಗಳು ಖಂಡಿತವಾಗೂ ಉಪಯೋಗ ಮಾಡ್ಕೊಳ್ಳಿ, ನಿಮ್ಮ ಮಡಲನ್ನು ತುಂಬಿಸ್ಕೊಳ್ಳಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ರತ್ನಂ ಸಿಲ್ಕ್ಸ್ ಹಾಸನದ ಜನಮನ ಗೆದ್ದಿರುವ ನಂಬರ್ 1 ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysuru silks, pure Banaras silks, fancy ಹಾಗೂ cotton sarees, KSIC grade crepe silk, suiting and shirting ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ 365 ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to NCC office, RC Road, Hassan. Phone number 9164210699 ಹಾಗೂ 08172296399. ಎಲ್ಲರೂ ಕೂಡ ಹೊಸ ವರ್ಷ 2024ನ ಹೇಗ್ welcome ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು perfect event. Varun Mansion presents 2024 New Year Party, the best event of the year. ಇದೇ ತಿಂಗಳ ಡಿಸೆಂಬರ್ 31ರಿಂದ live music, drinks, games, fun activities, lucky draw, cake cutting, unlimited veg and non veg buffet ಕೂಡ ಇದೆ. ಜೊತೆಗೆ ಕಾಂಪ್ಲಿಮೆಂಟರಿ ಡ್ರಿಂಕ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ. 5 ವರ್ಷ ಮೇಲ್ಪಟ್ಟ ಮತ್ತು 15 ವರ್ಷ ಒಳಪಟ್ಟ ಮಕ್ಕಳಿಗೆ ಎಂಟ್ರಿ ಫೀ ಕೇವಲ 750 ರೂಪಾಯಿ. ಕಪಲ್ಗಳಿಗೆ ಎಂಟ್ರಿ ಫ್ರೀ 2499 ರೂಪಾಯಿ. ಸಿಂಗಲ್ ಆಗಿದ್ರೆ ಟೆನ್ಷನ್ ಯಾಕೆ, ನಿಮ್ಗೂ ಕೂಡ ಎಂಟ್ರಿ ಫೀ ಕೇವಲ 1499. ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ 9364011747.
Shri Hasanamba Granites and Ceramics, Jayanagar 1ನೇ ಹಂತ, ರಿಂಗ್ ರಸ್ತೆ, ಹಾಸನ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತ tiles, vitrified, sanitary accessories, ceramics, appliances, modular kitchens, natural stones, wooden finishing, bathroom fittings, luxury collections, ಹೀಗೆ 20ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಔಟ್ಲೆಟ್ ಉಳ್ಳ ಕರ್ನಾಟಕದ ಏಕೈಕ ಪ್ರತಿಷ್ಠಿತ showroom Shri Hasanamba Granites and Ceramics. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9742283222, 9164183222, 9538161312. Shri Hasanamba Granites and Ceramics, Jayanagar 1ನೇ ಹಂತ, ರಿಂಗ್ ರಸ್ತೆ, ಹಾಸನ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಆಲೂರು ತಾಲೂಕಿನ ಕೆಂಚಮ್ಮನ ಹೊಸಕೋಟೆ ಹೋಬಳಿ ಪುರಭೈರವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 31/2, 31/3 ಹಾಗೂ 31/9ರ ರಂಗಸ್ವಾಮಿ ಎಂಬುವರಿಗೆ ಸೇರಿದ ಸುಮಾರು 3 ಎಕರೆ ಅಡಿಕೆ ತೋಟಕ್ಕೆ ನಿನ್ನೆ ರಾತ್ರಿ ಕಾಡಾನೆಗಳು ನುಗ್ಗಿ ಸುಮಾರು 500 ಅಡಿಕೆ ಗಿಡಗಳು ಸೇರಿದಂತೆ ತೋಟದಲ್ಲಿ ಬೆಳೆದಿದ್ದ ರಾಗಿ ಫಸಲನ್ನ ನಾಶಗೊಳಿಸಿವೆ. ಸರ್ಕಾರಗಳು ಆನೆ ಕಾರಿಡಾರ್ ಹಾಗೂ ಆನೆಗಳನ್ನು ಹಿಡಿಯುತ್ತೇವೆಂದು ಕಾಡಾನೆ ಹಾವಳಿ ಪ್ರದೇಶದ ಜನರಿಗೆ ಆಶ್ವಾಸನೆಗಳನ್ನು ನೀಡುತ್ತಾ ಬಂದಿದ್ದು ಯಾವುದೇ ಪ್ರಯೋಜನವಾಗಿಲ್ಲ. ಒಂದು ಕಡೆ ಆನೆ ಮತ್ತು ಮಾನವನ ಸಂಘರ್ಷದ ನಡುವೆ ಸಾಕಷ್ಟು ಜನರು ಪ್ರಾಣ ಕಳೆದುಕೊಂಡಿದ್ದು, ಕೋಟ್ಯಾಂತರ ಬೆಲೆಯ ಆಸ್ತಿ ಪಾಸ್ತಿ ಪೈರುಗಳು ನಾಶವಾಗಿ ಜನರು ನಷ್ಟ ಅನುಭವಿಸಿದ್ದಾರೆ. ಆದರೆ ಸರ್ಕಾರಗಳು ಸಂತ್ರಸ್ತರ ಕೂಗಿಗೆ ಕಿವಿಗೊಡದೆ ಕಿವುಡಾಗಿದೆ. ಸಾಲ ಮಾಡಿ ಅಳಿದುಳಿದಿದ್ದ ಒಡವೆಗಳನ್ನು ಅಡವಿಟ್ಟು ಕೃಷಿಗೆ ಹಾಕಿದ್ದ ಬಂಡವಾಳ ವಾಪಸ್ ಬರದಂತಾಗಿದೆ. ಇನ್ನಾದರೂ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಿ ಸರ್ಕಾರಕ್ಕೆ ಸೂಕ್ತ ಮಾಹಿತಿ ನೀಡಿ ನಷ್ಟ ಅನುಭವಿಸಿರುವ ಕೃಷಿಕರಿಗೆ ಸೂಕ್ತ ಪರಿಹಾರ ಕೊಡಿಸಿಕೊಡುವರೇ ಎಂದು ಕಾದು ನೋಡಬೇಕಾಗಿದೆ. ಹೊಳೆನರಸೀಪುರ ಪಟ್ಟಣದ ತಾಲೂಕು ಆಫೀಸ್ ಹಿಂಭಾಗದ ರಿವರ್ ಬ್ಯಾಂಕ್ ರಸ್ತೆಯಲ್ಲಿರುವ ಬಲಿಜ ಜನಾಂಗದ ಶ್ರೀ ವೀರಾಂಜನೇಯ ದೇವಸ್ಥಾನದಲ್ಲಿ ಹನುಮ ಜಯಂತಿ ಪ್ರಯುಕ್ತ ವಿಶೇಷ ಪೂಜಾ ಮಹೋತ್ಸವ ವೈಭವದಿಂದ ಜರುಗಿತು. ಶೋಭಕೃತ ನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಭಾನುವಾರ ಮುಂಜಾನೆ ಕೃತಿಕಾ ನಕ್ಷತ್ರದಲ್ಲಿ ಸುಪ್ರಭಾತ, ನಿರ್ಮಾಲ್ಯ, ಪಂಚಾಮೃತಾಭಿಷೇಕ, ಫಲಾಮೃತಾಭಿಷೇಕ, ವಿಶೇಷ ಪುಷ್ಪಾಲಂಕಾರ ಸೇವೆ ನೆರವೇರಿಸಲಾಯಿತು. ಹಿರಿಯ ಅರ್ಚಕರಾದ ಎಚ್ವಿ ಸುಜಯ್ ಆಚಾರ್ ಹಾಗೂ ಶ್ರೀನಿವಾಸ್ ಆಚಾರ್ ಪೂಜಾ ಕೈಂಕರ್ಯ ನೆರವೇರಿಸಿದರು. ಪೂಜಾ ಮಹೋತ್ಸವದಲ್ಲಿ ತಾಲೂಕು ಬಲಿಜ ಸಂಘದ ಅಧ್ಯಕ್ಷ ಎಚ್ಜಿ ವೆಂಕಟೇಶ್, ಉಪಾಧ್ಯಕ್ಷ ಎಚ್ಎನ್ ರವೀಂದ್ರ, ಕಾರ್ಯದರ್ಶಿ ನಾರಾಯಣಸ್ವಾಮಿ, ಖಜಾಂಚಿ ಪಿ ಶಂಕರ್, ಪುರಸಭಾ ಸದಸ್ಯೆ ಸಾವಿತ್ರಿ ಉಪಸ್ಥಿತರಿದ್ದರು. ಚಿತ್ರಕಲೆ ಒಂದು ರೀತಿಯಲ್ಲಿ ಸಾಗರ, ಅದರ ವಿಸ್ತಾರ ಊಹೆಗೂ ನಿಲುಕದ್ದು. ಕಲ್ಪನೆಗಳು ಮತ್ತು ಭಾವನೆಗಳ ಅಭಿವ್ಯಕ್ತಿ, ಕೆಲವು ಸೌಂದರ್ಯ ಗುಣಗಳ ರಚನೆಯೊಂದಿಗೆ ಎರಡು ಆಯಾಮದ ದೃಶ್ಯ ಭಾಷೆ ಎಂಬಂತೆ ಪುಟಾಣಿ ಮಕ್ಕಳು ಈ ಚಿತ್ರಕಲೆಯಲ್ಲಿ ಪಾಲ್ಗೊಂಡು ತಮ್ಮದೇ ಆದ ಕಲ್ಪನೆಯಲ್ಲಿ ಹಾಳೆ ಮೇಲೆ ಗೀಚಿ ಅದಕ್ಕೆ ಬಣ್ಣ ತುಂಬಿದರು. ಹಾಸನದ ಶಾಂತಲಾ ಲಲಿತಕಲಾ ಶಾಲೆ ಹಾಗೂ ಶಾಂತಲಾ ಆರ್ಟ್ ಕ್ಲಬ್ ವತಿಯಿಂದ ಹಾಸನ ನಗರದ ಸಂಸ್ಕೃತ ಭವನದಲ್ಲಿ ಮಕ್ಕಳಿಗೆ ಚಿತ್ರಕಲಾ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಈ ಚಿತ್ರಕಲಾ ಸ್ಪರ್ಧೆಯಲ್ಲಿ ಹಾಸನ ನಗರದ ನೂರಾರು ಮಕ್ಕಳು ಭಾಗವಹಿಸಿ ತಮ್ಮಲ್ಲಿ ಅಡಗಿದ್ದ ಸುಪ್ತ ಪ್ರತಿಭೆಯನ್ನ ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಚಿತ್ರಕಲಾವಿದ ಕೆಟಿ ಶಿವಪ್ರಸಾದ್ ಮಾಧ್ಯಮದೊಂದಿಗೆ ಮಾತನಾಡಿ, ಮಕ್ಕಳು ಸಂತೋಷದಿಂದ ಚಿತ್ರ ಬಿಡಿಸುತ್ತಿರುವುದನ್ನ ನೋಡಿದರೆ ನಮ್ಮ ಪೇಂಟಿಂಗ್ ಇವರ ಮುಂದೆ ಏನೂ ಇಲ್ಲ ಎನಿಸುತ್ತದೆ. ಅವರ ಮನಸ್ಸಿನಲ್ಲಿರುವ ಚಿತ್ರ ಬಿಡಿಸಿ ಅದಕ್ಕೆ ಬಣ್ಣ ತುಂಬುತ್ತಿದ್ದಾರೆ. ಈ ತರ ಶಿಬಿರಗಳನ್ನು ಹೆಚ್ಚೆಚ್ಚು ನಡೆಸಿಕೊಂಡು ಹೋದರೆ ತುಂಬಾ ಚಿತ್ರಕಲಾವಿದರು ನಮಗೆ ಸಿಗುತ್ತಾರೆ. ಹೆಚ್ಚು ಪರಿಸರಕ್ಕೆ ಸಂಬಂಧಿಸಿದ ಚಿತ್ರವನ್ನ ಮಕ್ಕಳು ಬಿಡಿಸುತ್ತಿದ್ದಾರೆ ಎಂದರು.
ಹುಡುಗರು ಹುಡುಗಿರು ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಆ ಪೇಂಟಿಂಗ್ಗಳು ನೋಡಿದ್ರೆ ನಮ್ಮ ಪೇಂಟಿಂಗ್ ಏನೂ ಇಲ್ಲ ಇದ್ರ ಮುಂದೆ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಅವ್ರಿಗೆ ಬೇಕಾಗಿದ್ದು ಏನನ್ನ ಪ್ರೆಸೆಂಟ್ ಮಾಡ್ತಾರೆ. ಅದು ಕೆಲವರಿಗೆ, ನಮ್ಮ ದೊಡ್ಡವ್ರಿಗೆ ಆಗಲ್ಲ ಅದು. ಅವ್ರಿಗೆ ಅದು ಎಷ್ಟು ಚೆನ್ನಾಗಿ ಬಿಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನೋಡಿದ್ರೆ ನನಗೆ ಇವತ್ತು ತುಂಬ ಇದಾಗ್ತಾಯಿದೆ. ಹಾಂ, ಈ ಥರದ್ದು ನಾವು ನಡ್ಸ್ಕೊಂಡು ಹೋದರೆ ನಮಗೆ ಸುಮಾರು ಜನ ಒಳ್ಳೆ ಇವ್ರು ಸಿಗ್ತಾರೆ ಅಂತ ಕಾಣುತ್ತೆ.
ಮಾಧ್ಯಮದೊಂದಿಗೆ ಮಕ್ಕಳ ಪೋಷಕರು ಕೂಡ ಮಾತನಾಡಿ, ನಮ್ಮ ಮಕ್ಕಳು ಓದುವುದರ ಜೊತೆಯಲ್ಲಿ ಚಿತ್ರಕಲೆಯಲ್ಲೂ ಕೂಡ ಆಸಕ್ತಿ ತೋರಿಸಿದ್ದು ಅದಕ್ಕೆ ಪ್ರೋತ್ಸಾಹಿಸುವ ಕೆಲಸ ಮಾಡಲಾಗುತ್ತಿದೆ. ಕೇವಲ ಓದಿಗೆ ಮಾತ್ರ ಸೀಮಿತ ಮಾಡಿರುವುದಿಲ್ಲ, ಅವರ ಅಭಿಲಾಷೆ ಗುರುತಿಸಿ ಅದಕ್ಕೆ ಸೇತುವೆಯಾಗುತ್ತಿದ್ದೇವೆಂದು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಇವತ್ತು ಯಾವ ಕಾಂಪಿಟೇಷನ್ ಕರ್ಕೊಂಡ್ ಬಂದಿದ್ದೀರಾ?
ಚಿತ್ರಕಲಾ ಸ್ಪರ್ಧೆ ಡ್ರಾಯಿಂಗ್ ಕಾಂಪಿಟೇಷನಿಗೆ ಕರ್ಕೊಂಬಂದಿದ್ದೀವಿ. ಕರ್ಕೊಂಬಂದಿರೋದು ತುಂಬ ಖುಷಿಯಾಗಿದೆ. ಮಕ್ಕಳು ತುಂಬ ಎಕ್ಸೈಟ್ ಆಗಿದ್ದಾರೆ ಮಾಡಬೇಕು ಅಂತೇಳಿ. ಫುಲ್ಲು ನೈಟೆಲ್ಲ ಇದು ಮಾಡಿಕೊಂಡು ಮಾಡಬೇಕು, ಡ್ರಾಯಿಂಗ್ ಕಾಂಪಿಟೇಷನ್ ವಿನ್ ಆಗಬೇಕು, ಸಂಡೇ ಇದೆ ಎಲ್ಲೂ ಹೋಗೋದು ಬೇಡ, ಡ್ರಾಯಿಂಗ್ ಕಾಂಪಿಟೇಷನ್ ಅಟೆಂಡ್ ಮಾಡಲೇಬೇಕಂತೇಳಿ ಬಂದಿದ್ದಾರೆ.
ಎಷ್ಟು ವರ್ಷದಿಂದ ಅವಳು?
ಉತ್ತೇಜನ ಕೊಡಬೇಕು ನಾವು ಪೋಷಕರು. ಯಾಕೆಂತಂದ್ರೆ ಮಕ್ಕಳಿಗೆ ಒಂದು ಪ್ರೇರೇಪಣೆ, ಆ ವಿನ್ ಆಯ್ತೀವೋ ಮಕ್ಕಳು ವಿನ್ ಆಯ್ತಾರೋ ಬಿಡ್ತಾರೋ, ಒಂದು ನೆಕ್ಸ್ಟು ಒಂದು ಕಾಂಪೀಟ್ ಮಾಡಿದ್ರೆ ಅವರಲ್ಲಿರೋ ಒಂದು ಹುಮ್ಮಸ್ಸು ಜಾಸ್ತಿ ಆಗುತ್ತೆ, ಆಸಕ್ತಿ ಜಾಸ್ತಿ ಆಗುತ್ತೆ. ಈ ರೀತಿಗೆ ಸ್ಪರ್ಧೆಗಳಿದ್ರೆ ಮಕ್ಕಳಿಗೆ ತುಂಬಾ ಅನುಕೂಲ ಆಗುತ್ತೆ. ಆ ಮಕ್ಕಳಲ್ಲಿರೋ ಒಂದು ಏನು ಆ ಪ್ರತಿಭೆ ಹೊರಬರೋಕ್ಕೆ ಈ ಗ್ರೂಪು ಕಾರಣ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಸನದ ಕೆಆರ್ಪುರಂ ಬಳಿ ಗೋಕುಲ್ ಹೋಟೆಲ್ ಹತ್ತಿರ ನೂತನವಾಗಿ the chat factory ಎಂಬ ಮಳಿಗೆಯೊಂದು ಪ್ರಾರಂಭಗೊಂಡಿದೆ.
ಈ ಸಂದರ್ಭದಲ್ಲಿ ಮಾಲೀಕರಾದ ಪಲ್ಲವಿ ಪವನ್ ಮಾತನಾಡುತ್ತಾ, ಇಲ್ಲಿ ಎಲ್ಲ ಬಗೆಯ chaats, ice cream, pasta, milk shakes, burger ಮತ್ತು ಸ್ಯಾಂಡ್ವಿಚ್ ದೊರೆಯುತ್ತಿದ್ದು, ಬರ್ತ್ಡೇ ಹಾಗೂ ವಿಶೇಷ ಕ್ಷಣಗಳನ್ನು ಆಚರಿಸಲು ಡೆಕೋರೇಷನ್ ಸಹ ಲಭ್ಯವಿದೆ ಎಂದು ಹೇಳಿದರು.
ನ್ಯೂ ಚಾಟ್ ಫ್ಯಾಕ್ಟ್ರಿ ಓಪನ್ ಆಗಿದೆ. ಇದರಲ್ಲಿ ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಇದೆ. ವೆಜ್ಜೇ ಸಪ್ರೇಟ್ ಇದೆ ಮತ್ತು ನಾನ್ ವೆಜ್ಜು ಕೂಡ ಸಪ್ರೇಟ್ ಇದೆ. ಈಗ ವೆಜ್ ತಿನ್ನೋರಿಗೆ ಯಾವುದೇ ಥರ ಇದು ಆಗಲ್ಲ ಮತ್ತು ನಾನ್ ವೆಜ್ ಅವ್ರಿಗೂ ಸಪ್ರೇಟ್ ಆಗಿದೆ, ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಮತ್ತು ಮೆನುನು ಕೂಡ ಚೆನ್ನಾಗಿದೆ. ಒಂದು ಸತಿ ಬಂದು ಎಲ್ಲ ಇಲ್ಲಿ ಚಾಟ್ ಫ್ಯಾಕ್ಟ್ರಿಲಿ ಒಂದು ಸತಿ ಟೇಸ್ಟ್ ನೋಡಿ.
Near by Gokul Hotel, KR Puram, Hassan.
ಈ ದಿನ ನೂತನವಾಗಿ ಓಪನ್ ಆಗಿರ್ತಕ್ಕಂಥ the chaats factory ಅಂತ ನಮ್ಮ ಸ್ನೇಹಿತರಾದ ಪವನ್ ಅವರು ಇವತ್ತು ಮಾಡಿದ್ದಾರೆ. ಇಲ್ಲಿ ವಿವಿಧವಾದ ಹೊಸ ಥರದ ಟೇಸ್ಟನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಬಂದು ನೀವು ಒಂದ್ಸಲ ಇದು ಮಾಡಬೇಕು. ಅಡ್ರೆಸ್ ಬಂದು ಇಲ್ಲಿ ಗೋಕುಲ್ ಹೋಟ್ಲ್ ಹತ್ರ ಅವ್ರದ್ದು ಇರೋದು. ಗೋಕುಲ್ ಹೋಟ್ಲ್ ಇತ್ತಲ್ಲ, ಗೋಕುಲ್ ಹೋಟ್ಲ್ ರೋಡು, KR ಪುರಮಲ್ಲಿ ಅವ್ರ ಅಡ್ರೆಸ್ ಇದೆ. ದಯವಿಟ್ಟು ಎಲ್ಲ ಬಂದು ಹೊಸ ಥರದ ಒಂದು ಇದು ಮಾಡ್ತಾಯಿದ್ದಾರೆ. ಪಾರ್ಟಿ ಹಾಲಿದೆ, ಜೊತೆಗೆ ವೆಜ್ ಇದೆ ಒಂದು ಇದರ ಗ್ರೌಂಡಲ್ಲಿ, ಮತ್ತು ಫಸ್ಟ್ ಫ್ಲೋರಲ್ಲಿ ನಾನ್ ವೆಜ್ಜು ಕೂಡ ಇದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹನುಮ ಜಯಂತಿ ಅಂಗವಾಗಿ ವಿವಿಧ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಕಾರ್ಯಗಳು, ಹೋಮ, ಅನ್ನ ಸಂತರ್ಪಣೆಗಳು ಜರುಗಿತು. ಕೋರ್ಟ್ ಆದೇಶ ನೀಡುವವರೆಗೂ ಕಾಯಬೇಕಿತ್ತು, ಕೋರ್ಟ್ ಪ್ರಶ್ನೆ ಮಾಡಿದ್ರೆ ಸಿಎಂ ಉತ್ತರ ಕೊಡಬೇಕು, ಮಾಜಿ ಸಚಿವ ಎನ್ ಮಹೇಶ್ ಹೇಳಿಕೆ. ಮತ್ತು ಬರ ಬಂದಿರುವುದು ರೈತರಿಗೆ, ಕರ್ನಾಟಕ ರಾಜ್ಯದ ಜನರಿಗೆ ಹೊರತು ಕಾಂಗ್ರೆಸ್ ಲೀಡರ್ಗಳಿಗಲ್ಲ, ರಾಜ್ಯಸಭಾ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ ಟೀಕೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.